ಹೌದಿಲ್ಲ?
ಹೌದ್.
ಗಂಡನ ದೇವ್ರಂತ ತಿಳ್ಕೊಂಡ್ ಆಗಿನ ಹಿರಿಯರ ಕಾಲ್ ಕಿರ್ತಿ ಜಲಮ ಮಾಡ್ತೀರಿ ಹೆಣ್ಮಕ್ಳ.
ಹಾ ಹಾ, ಅತ್ತಿ ಮಾವ ತಾಯಿ ತಂದೆ ತಿಳ್ಕೊಂಡ್ ಜನ್ಮ ಮಾಡ್ತಾರ.
ಹಾ.
ಹೌದ್.
ಈಗಿನ ಹೆಣ್ಮಕ್ಳು ಇಲ್ಲ.
ಹೆಂಗ?
ಇನ್ನ ಬಡಿಗೆ ಮೂಲೆ ಆಗಿರ್ತೈತಿ ಅದ.
ಅಯ್ಯೋ ಯಪ್ಪ.
ತುಗಾಲೆ ಬಡಿಗೆ ಅಟ್ಟ ಅಂದಿರ್ತಾರ.
ಹಾ.
ಅಯ್ಯೋ ನನ್ನ ಹಾಟ್ಯನ ಮಗ ಇಟ್ಟ ನನ್ನ ಬಡಿಯಾಕತ್ ಬರ್ರಿ ಅನ್ನೋದು ಲಾಭ ಲಾಭ ಹೋಗೋದು, ಓಣ್ಯಾನ ಮಂದಿ ಎಲ್ಲ ಕುಡ್ಸೋದು.
ಹಾ, ಹಾವು ಬಂದಿತ್ತು ಹಾವು ಬಂದಿತ್ತು ತಾವು ನಾಗಪ್ಪನ್ ಕೋತಿದ್ದಾರದು.
ಅಲ್ಲ.
ಹೌದು.
ಈಗ ಇಂಥ ಹೆಣತಿಯಾಗಿ ಎಲ್ಲಾ ಮನೆ ಎಣದಳ.
ಹೌದು.
ಉದಗಟ್ಟಾಗ ಉದ್ದ ಮನೆ ಎಣದಳ.
ಹೌದ್.
ಇದನ್ನ ಹೊಳ್ಯಾಗ 10 ತಾಸು ಮಾತಾಡಂಗಿಲ್ಲ.
ಹಾ ಹಾ.
ಒಂದ್ ಮಾತಾಡಿ ಬಿಟ್ಟು ಬಿಡೋದು ಅದನ್ನ.
ಸೂರ್ಯ ಕಲ್ಸಾಕಾರ ಹೊಕ್ಕೇನ ಅವ್ರಿಗೆ ಒಂದ್ ಎರಡು ದಿನ.
ಹೌದಿಲ್ಲ?
ಹಾ.
ಅದಕ್ಕ ಗಣಪತಿ ಯಾರಿಗೇನ್ ಕೊಟ್ಟಾನಂತ ಕೇಳಿ.
ಹೌದ್.
ಒಬ್ಬರಿಗೆ ಇಬ್ಬರಿಗೆ ಕೊಟ್ಟಿಲ್ಲ ಗಣಪತಿ.
ಹಾ ಹಾ, ಎಷ್ಟು?
ಭೂಮಿ ಮ್ಯಾಲ ಇರ್ತಕ್ಕಂತ ಪ್ರತಿಯೊಬ್ಬರು ಮಾನವರು ಗಣಪತಿನ ಪೂಜೆ ಮಾಡ್ಯಾರ.
ಹಡ.
ಯಾರ ಮನಸ್ಸಿನ್ಯಾಗ ಗಣಪತಿನ ಪೂಜೆ ಮಾಡಿ ನನಗ ಮನಸ್ಸಿನ್ಯಾಗ ಏನಾರ ಒಂದು ಬೈಕೆ ಹುಡ್ತಂದ್ರ ಬೇಡಿದವರಿಗೆ ಬೆಕ್ಕದನ್ನ ಕೊಟ್ಟಾನ ಗಣಪತಿ ಅನ್ನೋಂಗ ಪುರಾಣದಾಗ ಬರ್ದಿಟ್ಟಾರ ಜ್ಞಾನಿಗಳ.
ಹಾ. ಹೌದು ಹುಲಿಯ.
ಇದಕ್ಕೇನ್ ಹೇಳ್ತೀರ ಅಯ್ಯಪ್ಪ ಮಾಸ್ತರ?
ಇದಕ್ಕೇನತ್ತೀರಿ?
ಮತ್ ಇನ್ನೊಂದ್ ಹೇಳ್ರ.
ಹಾ.
ಬ್ರಹ್ಮ ತ್ರಾಸ್ ತಗೊಂಡಾನು, ಈಶ್ವರ ಮಗನ್ ಹಡ್ದಾನು, ಇಬ್ರು ಕೂಡಿ ಮಗನ್ ಹಡ್ದಾರ ಅಂತಂದ್ರ.
ಹಾ, ಅಂದಾರಿಪ್ಪ.
ಹೆಣ್ಣ ಗಂಡ ಹಾಡು ಪದ್ಧತಿ ಹಿಂಗಲ್ಲ.
ಹಾ.
ಅದ್ರಾಗ ನಿಮ್ಮ ಹೆಣ್ಣಿಂದ ಏನಾರ ಸಾಯಿ ಇತ್ತಂದ್ರ ಹೇಳ.
ಹೇಳ.
ಒಟ್ಟ ಅದನ್ನ ಬಿಡ್ತನು, ಬ್ಯಾರೆದ್ ಹೊಡಿತನ.
ಹೌದು.
ನಿನ್ನೊಂದ್ ನಾ ಕೇಳಿದ್ನೆ.
ಹಾ, ಏನ್ ಕೇಳಿರಿಪ್ಪ?
ಏನ್ ಕೇಳಿದೀವ?
ಹಾ.
ಮಂಗಳ ಚಂಡಿಕೆ ಅಂತಕ್ಕಂತ ದೇವಿ ಸೂತ್ರ ಮಾಡಿ ಅಲ್ಲಿ ನಿಮ್ಮವ್ವ ಏನು ಮಾಡಿಲ್ಲ, ಚಂಡಟ್ಟ ಹೊಡೆದಾಳ.
ಮಾಡಿ. ಹಾ.
ಏನ?
ಹೌದ್.
ಅಲ್ಲಿ ಎಲ್ಲರಿಗೂ ಒಳ್ಳೇದ್ ಮಾಡಿರ್ತಕ್ಕಂಥವ ನಮ್ಮ ಅಪ್ಪ ಮಂಗಳರಾಜ ಅಂತಕ್ಕಂಥವ ಅದಾನಂತಕ್ಕಂಥ ಮಾತನ್ನ ಹೇಳಿದ್ನ್ಯಾ.
ಆಹಾ.
ಇದಕ್ಕೇನ್ ಹೇಳಿದಪ್ಪ ನಮ್ಮನ್ನ?
ಏನ್ ಹೇಳ್ತಾನ?
ಹೌದಲ್ಲ?
ಅದನ್ನ ಅಲ್ಲೇ ಬಿಟ್ಟಾನ.
ಇದನ್ನ ಇಲ್ಲೇ ಬಿಟ್ರ.
ಹಾ.
ಹೌದಲ್ಲ? ಬರೇ ಮಂಡ ಮಸೀದ.
ಹಡಿ.
ಹೌದಲ್ಲ?
ಹಾ.
ಅದಕ್ಕೆ ಬಾಳ ಮಾತಾಡಿ ದೇವಕ್ಕೆ ಆಗ್ತಕ್ಕಂಥ ಮಾತಿಲ್ಲ.
ಇಲ್ಲ ಇಲ್ಲ.
ಹೌದಲ್ಲ?
ಹಾ.
ಯಥಾ ಪ್ರಕಾರ.
ಏನೈತ್ ನೋಡಿ?
ಇನ್ನೈದ್ ನೋಡಿ ಚಾಲ ಹಾಡಿ.
ಚಾಲ ಹಾಡಿ.
ಸರಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡುನು.
ಹೌದಿಲ್ಲಪ್ಪ.
ಮುಂದ ಕಲಾವಂತರು ಹೆಂಗ ಬರ್ತಾರ, ಏನ್ ಹಾಡ್ತಾರ ನೋಡುನು.
ಹಾ.
ಹಂಗ ಮತ್ತ ನಂಬರ್ ಹಚ್ಚುನು.
ಕೋರಿ ಹತ್ತಲ ಇಲ್ಲ.
ಅದಕ್ಕ ಒಂದ್ ಮಾತು ಹೇಳ್ರವ್ರ.
ಹಾ. ಏನ್ ಹೇಳ್ಯಾರಿಪ್ಪ?
ಹಾ, ಗಂಡನ್ ನೀನು ಬಿಡುದಿಲ್ಲ, ಮಣ್ಣು ಕೊಡ್ತುನು, ನಿನ್ನ ಒಣಕಿ ತಗೊಂಡು ಬಡಿತುನು ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಹಾ. ಹೇಳ್ಯಾರಪ್ಪ.
ಏನ?
ಹಾ.
ಹಾಡ್ಕೆ ಅಂದ್ರ ಹಂಗಲ್ಲ.
ಹೆಂಗ?
ನೀ ಗಂಡನ ಮಣ್ಣು ಕೊಟ್ಟ ಹೆಣ್ಣಿಗೆ ಏನ್ ಶಿಕ್ಷೆ ಆಗೈತಿ?
ಏನಾಗೈತಿ?
ಹೆಣ್ಣು ಮಕ್ಕಳು ಗಂಡನ ಜೋಡಿ ಹೆಂಗ್ ನಡ್ಕೋಬೇಕು ಅನ್ನತಕ್ಕಂಥದ್ದು ಇಲ್ಲೇ ನಿತ್ತಲ್ಲೇ ಹಾಡಿ ಹೇಳ್ತಾನೆ ಕೇಳಿ.
ಹಡ ಹಡ.
ಹಾ.
ಬೇಡಪ್ಪ, ಹೋಗ್ಲಿ.
Hello hello.
Hello.
Hello. ಯಾಕನುಮಾನ
ಹತ್
ಹತ್ ಆ ಯಾಕನುಮಾನ ನನಗೂ ನಿನಗೂ ಹತ್ತಲಿ ಕನಪಾನ.
ಆ ಮಟ್ಯಾಳ ಹೆಣ್ಣ ಮಟ್ಯಾಳ ಹೆಣ್ಣ ಹೊಡೆಯ ಬ್ಯಾಡ
ಕರ್ಣ.
ಕಂಡ ಕಂಡವರಿಗೆಲ್ಲ ಕಣ್ಣ ಹೊಡೆದು ಕಳಕೋ ಬ್ಯಾಡ ಮಾನ,
ಓ
ಕಳಕೋ ಬ್ಯಾಡ ಮಾನ.
ಯಾಕನುಮಾನ ಯಾಕನುಮಾನ ನನಗೂ ನಿನಗೂ ಹತ್ತಲಿ ಕಣಪಣ. ಓ ಮಟ್ಯಾಳ, ಓ ಮಟ್ಯಾಳ ಎಣ್ಣ, ಮಟ್ಯಾಳ ಎಣ್ಣ, ಹೊಡೆಯ ಬ್ಯಾಡ ಕಣ್ಣ. ಕಂಡ ಕಂಡವರಿಗೆಲ್ಲ ಕಣ್ಣ ಹೊಡೆದು ಕಳಕೋ ಬ್ಯಾಡ ಮಾನ, ಹುಡುಗಿ ಕಳಕೋ ಬ್ಯಾಡ ಮಾನ.
ಯಾಕ ಅನುಮಾನ? ಆ ಯಾಕ ಅನುಮಾನ ನನಗೂ ನಿನಗೂ ಹತ್ತಲಿ ಕನಪಾನ. ಮಟ್ಯಾಳ ಹೆಣ್ಣ ಮಟ್ಯಾಳ ಹೆಣ್ಣ ಹೊಡೆಯ ಬ್ಯಾಡ
ಕರ್ಣ.
ಕಂಡ ಕಂಡವರಿಗೆಲ್ಲ
ಕಣ್ಣ ಒಡೆದು
ಕಳಕೋ ಬ್ಯಾಡ ಮಾನ, ನೀ ಕಳಕೋ ಬ್ಯಾಡ ಮಾನ.
ಯಾಕನುಮಾನ ಯಾಕನುಮಾನ ನನಗೂ ನಿನಗೂ ಹತ್ತಲಿ ಕಣಪನ. ಮಟ್ಯಾಳ, ಓ ಮಟ್ಯಾಳ ಎಣ್ಣ, ಮಟ್ಯಾಳ ಎಣ್ಣ, ಹೊಡೆಯ ಬ್ಯಾಡ ಕಣ್ಣ. ಕಂಡ ಕಂಡವರಿಗೆಲ್ಲ ಕಣ್ಣ ಹೊಡೆದು ಕಳಕೋ ಬ್ಯಾಡ ಮಾನ, ಗೆಳತಿ ಕಳಕೋ ಬ್ಯಾಡ ಮಾನ.
ಏ ಹೆಣ್ಣ ಹೆಚ್ಚಂತ ಯಾವ ಮಾಡತಿ ಮಾಡಿ ನೀನು ಕದನ. ಯಾವ ಮಾಡಿ ಕೆರೆ ಹಿಂಬರಿಕೆ ಹೋಗ್ಯಾರ ಹೇಳಲದ ಎಷ್ಟೋ ಜನ. ಬೇಡು ಬೇಗುಮಾನ ಬೇಡು ಬೇಗುಮಾನ, ಇಲ್ಲಂದ್ರ ಹುಡುಗಿ ಆಗತಿ ಅವಮಾನ.
ಜೀವದ ಗೆಳತಿ, ಜೀವದ ಗೆಳತಿ, ಜೀವ
ಹಿಂಡುತ್ತೀಯ,
ಜೀವನವೆಲ್ಲ ನನ್ನ ಬಿಟ್ಟು ಹೇಗೆ
ಬಾಳುತ್ತೀಯ,
ನೀ ಹೇಗೆ ಬಾಳುತ್ತೀಯ?
ಯಾಕನುಮಾನ ಯಾಕನುಮಾನ ನನಗೂ ನಿನಗೂ ಹತ್ತಲಿ ಕನಪನ. ಮಟ್ಯಾಳ ಓ ಮಟ್ಯಾಳ ಎಣ್ಣ, ಮಟ್ಯಾಳ ಎಣ್ಣ, ಹೊಡೆಯಬ್ಯಾಡ ಕಣ್ಣ. ಕಂಡ ಕಂಡವರಿಗೆಲ್ಲ ಕಣ್ಣ ಹೊಡೆದು ಕಳಕೋಬ್ಯಾಡ ಮಾನ, ಹುಡುಗಿ ಕಳಕೋಬ್ಯಾಡ ಮಾನ.
ಏ ಹೆಣ್ಣ ಹೆಚ್ಚಂತ ಯಾಕ ಹಲಬತಿ ಮಾಡಿ ನೀನು
ಕದನ.
ಯಾವ ಮಾಡಿ ಕೆರೆ ಹಿಂಬರ್ಕಿ ಹೋಗ್ಯಾರೋ ಹೇಳಲದ ಎಷ್ಟೋ ಜನ. ಬೇಡು ಬಿಗುಮಾನ, ಬೇಡು ಬಿಗುಮಾನ, ಇಲ್ಲಂದ್ರ ಗೆಳತಿಯಾಗತಿ ಅವಮಾನ. ಮಟ್ಯಾಳ ಹೆಣ್ಣ, ಮಟ್ಯಾಳ ಹೆಣ್ಣ, ಹೊಡೆಯ
ಬ್ಯಾಡ ಕಣ್ಣ.
ಕಂಡ ಕಂಡವರಿಗೆಲ್ಲ ಕಳಕೋ ಬ್ಯಾಡ ಮಾನ, ಕಳಕೋ ಬ್ಯಾಡ ಮಾನ.
ಕಣ್ಣ ಹೊಡೆದು ಗೆಳತಿ ಯಾಕನುಮಾನ ಯಾಕನುಮಾನ ನನಗೂ ನಿನಗೂ ಹತ್ತಲಿ ಕನಪಾನ. ಮಟ್ಯಾಳ ಏ ಮಟ್ಯಾಳ ಎಣ್ಣ, ಮಟ್ಯಾಳ ಎಣ್ಣ, ಹೊಡೆಯಬ್ಯಾಡ ಕಣ್ಣ. ಕಂಡ ಕಂಡವರಿಗೆಲ್ಲ ಕಣ್ಣ ಹೊಡೆದು ಕಳಕೋಬ್ಯಾಡ ಮಾನ, ಹುಡುಗಿ ಕಳಕೋಬ್ಯಾಡ ಮಾನ.
ಏ ಸೌಮಿನಿ ಎಂಬುವ ನಿಮ್ಮಾಯ ಹೆಣ್ಣ ನೋಡಲಿಲ್ಲೋ ಗಂಡನ. ಗಂಡನ ಬಿಟ್ಟು ಕಂಡ ಕಂಡವರ ಜೋಡಿ ಮಾಡ್ಯಾಳು ಜೀವನ. ಹೋಗ್ಯಾವ ಕಣ್ಣ.
ಹೋಗ್ಯಾವ ಕರ್ಣ ಕಳಕೊಂಡಾಳ ತಾಳೊಂದೇ ಸವನ. ಮಟ್ಯಾಳ ಎಣ್ಣ ಮಟ್ಯಾಳ ಎಣ್ಣ ಹೊಡೆಯ ಬ್ಯಾಡ ಕರ್ಣ, ಕಂಡ ಕಂಡವರಿಗೆ ಕಣ್ಣ ಹೊಡೆದು ಕಳಕೋ ಬ್ಯಾಡ ಮಾನ, ನೀ ಕಳಕೋ ಬ್ಯಾಡ ಮಾನ.
ಯಾಕನುಮಾನ ಯಾಕನುಮಾನ ನನಗೂ ನಿನಗೂ ಹತ್ತಲಿ ಕಣಪನ. ಮಟ್ಯಾಳ ಏ ಮಟ್ಯಾಳ ಎಣ್ಣ ಮಟ್ಯಾಳ ಎಣ್ಣ ಹೊಡೆಯ ಬ್ಯಾಡ ಕಣ್ಣ, ಕಂಡ ಕಂಡವರಿಗೆಲ್ಲ ಕಣ್ಣ ಹೊಡೆದು ಕಳಕೋ ಬ್ಯಾಡ ಮಾನ, ಹುಡುಗಿ ಕಳಕೋ ಬ್ಯಾಡ ಮಾನ.
ಏ ಸೌಮಿನಿ ಎಂಬುವ ನಿಮ್ಮಾಯ ಹೆಣ್ಣ ನೋಡಲಿಲ್ಲ ಗಂಡ.
ಕನ್ನಡ
ಗಂಡನ ಬಿಟ್ಟು ಕಂಡ ಕಂಡವರ ಜೋಡಿ ಮಾಡ್ಯಾಳೋ ಜೀವನ. ಹೋಗ್ಯಾವ ಕರ್ಣ. ಹೋಗ್ಯಾವ ಕರ್ಣ, ಕರ್ಣ ಕಳಕೊಂಡಾಳ ತಾಳೊಂದೇ ಸವನ. ಮಟ್ಯಾಳ ಮಟ್ಯಾಳ ಹೆಣ್ಣ ಹೊಡೆಯ ಬ್ಯಾಡ ಕರ್ಣ, ಕಂಡ ಕಂಡವರಿಗೆ ಕಣ್ಣ ಹೊಡೆದು ಕಳಕೋ ಬ್ಯಾಡ ಮಾನ, ನೀ ಕಳಕೋ ಬ್ಯಾಡ ಮಾನ.
ಯಾಕನುಮಾನ ಯಾಕನುಮಾನ ನನಗೂ ನಿನಗೂ ಹತ್ತಲಿ ಕಣಪನ. ಜೀವದ ಗೆಳತಿ ಜೀವದ ಗೆಳತಿ ಜೀವ ಹಿಂಡುತ್ತೀಯ, ಜೀವನ ಎಲ್ಲ ನನ್ನ ಬಿಟ್ಟು ಹೇಗೆ ಬಾಳುತ್ತೀಯ, ಗೆಳತಿ ಹೇಗೆ ಬಾಳುತ್ತೀಯ.
ಒಂದು ದಿನ ನೀ ಒಂದಾಗಿ ಗಂಡಗ ಉಣಿಸಲಿಲ್ಲ.
ಗಿರಿಗಿಡತ ಗಿರಿಗಿಡತ ಗಿರಿಗಿಡ ತಕ್ಕಿನ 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 ತ ತ ತ ತ.
ಮಾಡಿದ ತಪ್ಪಿಗೆ ಭಿಕ್ಷೆ ಬೇಡೆಂದು ಶಿಕ್ಷೆ ಕೊಟ್ಟಾನ. ಆಗಿ ಅವಮಾನ.
ಆಗಿ ಅವಮಾನ ಕತ್ತಿ ಹಂಗ ನೀ ತಿರಗಿದೆ ಅಂತ ಹೆಣ್ಣ. ಮಟ್ಯಾಳ ಹೆಣ್ಣ ಮಟ್ಯಾಳ ಹೆಣ್ಣ ಹೊಡೆಯ ಬ್ಯಾಡ
ಕರ್ಣ
ಕಂಡ ಕಂಡವರಿಗೆ ಕಣ್ಣ ಹೊಡೆದು ಕಳಕೋ ಬ್ಯಾಡ ಮಾನ, ನೀ ಕಳಕೋ ಬ್ಯಾಡ ಮಾನ.
ಹೊಡೆದು ಯಾಕ ಅನುಮಾನ ಯಾಕ ಅನುಮಾನ ನನಗೂ ನಿನಗೂ ಹತ್ತಲಿ ಕನತನ. ಮಟ್ಯಾಳ ಮಟ್ಯಾಳ ಹೆಣ್ಣ ಮಟ್ಯಾಳ ಹೆಣ್ಣ ಹೊಡೆಯಬ್ಯಾಡ ಕರ್ಣ. ಕಂಡ ಕಂಡವರಿಗೆಲ್ಲ ಕಣ್ಣ ಹೊಡೆದು ಕಳಕೋಬ್ಯಾಡ ಮಾನ, ಗೆಳತಿ ಕಳಕೋಬ್ಯಾಡ ಮಾನ.
ಅದಕ್ಕ ಆತ್ಮೀಯ ಸಭಾ ಬಂಧು ಬಾಂಧವರಲ್ಲಿ ಸಹವಿನದ ಪ್ರಾರ್ಥನೆ ಏನಪ್ಪಾ ಅಂತ ಕೇಳಿದ್ರ,
ಹಾ
ಏನ್ರಿಪ್ಪ?
ಅದಕ್ಕೆ ಆಚೆ ಕಡೆ ಹಾಡ್ತಕ್ಕಂಥ ಸಂಗೀತ ಒಂದು ಮಾತು ಹೇಳಿ.
ಏನತ್ತ?
ಹೌದಲ್ಲ?
ಹೌದು.
ಗಂಡನ ಒಣಕಿ ತಗೊಂಡ ಬಡಿತೀವು, ಗಂಡನ ಮಣ್ಣು ಕೊಡ್ತೀವಿ ಅನ್ನತಕ್ಕಂಥ ಮಾತನ್ನ ಹೇಳಿರು.
ಹಾ, ಹೇಳಾರ್ಲ.
18 ಪುರಾಣದಾಗ ನಿಮ್ಮ ಅವ್ವ ಸೌಮಿನಿ ಅನ್ನತಕ್ಕಂಥ ಹೆಣ್ಣು ಮಗಳ ನೀ ಹಾಡಿದ ಹಾಡಿಗೆ ನೀ ಮಾತಾಡಿದ ಮಾತಿಗೆ ತೋಡಿ ಹಾಡತ್ತನ್ನ.
ಏನ್ ಮಾಡ್ಯಾಳು? ಹೌದು ಹೌದು,
ಹೌದಲ್ಲ? 18 ಪುರಾಣದಾಗ ನಿಮ್ಮ ಅವ್ವ ಸೌಮಿನಿ ಅನ್ನತಕ್ಕಂಥ ಹೆಣ್ಣು ಮಗಳು ಈಗ ನೀ ಹೆಂಗ್ ಮಾಡಿದ್ಲ್ಯಾ?
ಹಂಗ.
ಹಿಂಗ ಮನ್ಯಾಗ ದೇವ್ರಂತ ಗಂಡಿದ್ರು ಪರಪುರುಷರ ಮೇಲೆ ಕಣ್ಣು ಹಾಕ್ಯಾಳ.
ಹಾ, ಹೌದು
ಏನ ಬರೇ ಪರಪುರುಷರ ಮೇಲೆ ಕಣ್ಣು ಹಾಕಿದ ತಪ್ಪಿಗಾಗಿ ಆಡು ಕಣ್ಣ ಹೋಗ್ಯಾವ.
ಹೌದು.
ಏನ ಇನ್ನು ಮನ್ಯಾಗ ಗಂಡ ಇರಕ್ಕಾಗಲೇ ಒಂದು ದಿನ ಗಂಡನ ಕರ್ಕೊಂಡು ಪ್ರೀತಿಲೇ ಊಟ ಮಾಡ್ಲಿಲ್ಲ, ತುತ್ತು ಅನ್ನ ಹಾಕ್ಲಿಲ್ಲ ಗಂಡಗ.
ಹಾ, ಆ ಅನ್ನ ಹಾಕ್ಲಿಲ್ಲ.
ಹಾ, ಅನ್ನ ಹಾಕ್ಲಿಲ್ಲ.
ಹಾ, ಹೌದು.
ಆ ಅನ್ನ ಹಾಕಿದ ತಪ್ಪಿಗಾಗಿ
ಆಹಾ, ಏನಾಗೈತ್ರಿಪ್ಪ?
ತಿನ್ನಾಕ ಅನ್ನ ಸಿಕ್ಕಿಲ್ಲ, ಭಿಕ್ಷೆ ಬೇಡ ಅನ್ನ ಉಂಡಾಳ, ಭಿಕ್ಷೆ ಬೇಡ.
ಆಹಾ, ಕೊರವಂಜಿ ಪಾತ್ರ ಕೋಣೆ ಐಟೇಲಿ ಭಿಕ್ಷಾ ಬೇಡಿ.
ಹಾ, ಭಿಕ್ಷೆ ಬೇಡ ಅನ್ನ ಉಂಡಾಳು.
ಹೌದ್. ಹಾ,
ಅವಾಗ ಮತ್ತ ಹೋದ್ ನಿನ್ನ ಪಾಪ ಎಲ್ಲ ಹಸನ ಮಾಡಿದವ ನಾನ.
ಹಡ ಹಡ.
ಹೌದಿಲ್ಲ?
ಹೌದಾ?
ಅದಕ್ಕೆ ಭೂಮಿ ತಲೆ ಮ್ಯಾಲ ಹುಟ್ಟಿರ್ತಕ್ಕಂಥ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ಪತಿಯೇ ಪರಮಾತ್ಮ ಗಂಡ ದೇವರಂದಾರ.
ಹಾ ಹಾ,
ಗಂಡನ ಹೊರತು ಹೆಣ್ಣು ಮಕ್ಕಳಿಗೆ ಯಾವ್ದು ದೇವರಿಲ್ಲ.
ಇಲ್ಲ ಇಲ್ಲ.
ಏನ ಅದಕ್ಕೆ ಪ್ರತಿಯೊಂದು ಹೆಣ್ಣು ಮಕ್ಕಳು ಗಂಡ ಉಂಡ ನಂತರ ಉಣ್ಬೇಕು, ಗಂಡ ಮನ್ಕೋ ನಂತರ ಮನ್ಕೋಬೇಕ, ಅವಾಗ ಹಾಸಿಗೆ ಮಾಡ್ಕೊಡ್ಬೇಕ, ಅವನ ಕಾಲು ಒತ್ತಕ್ಬೇಕ, ಅವನ ಸೇವಾ ಮಾಡ್ಬೇಕ.
ಹೌದ್. ಆಹಾ, ಹಡ ಹಡ.
ಹೌದಿಲ್ಲ?
ಹೌದ್.
ನಮ್ಮ ಅಪ್ಪಗಳಿಗೆ 12 ಯಾವಾಗ ಟೆನ್ಷನ್, ಸಂಜೆ ಮಾಡಿ ಒಂದ್ ನೈಟಿ ಕುಡ್ದು ಬಂದು ಹಾಕ್ಯಾಕೊಂಡ್ ನಿಮ್ಮನ್ನ ಗದಿಮೀರು ಬಿಡ್ಸದೆ ಅನ್ಬಾರ್ದು ನೀವು.
ಮತ್ತೇನ್ ಅನ್ಬೇಕು ಯಪ್ಪ?
ಹೌದಿಲ್ಲ?
ಹಾ, ಓಹೋ, ಪಟ್ಟ ಒಳಗೆ ಬರ್ರಿ.
ಸ್ವಾಮಿ ನನ್ನ ಮ್ಯಾಲ ಪ್ರಸನ್ನ ಆಗ್ರಿ. ಹಾ, ಇದನ್ನ ನಾ ಹೇಳತ್ತಿಲ್ಲ.
ಹೌದ್. ಹಾ
18 ಪುರಾಣದಾಗ ಶಿವ ಪುರಾಣದಾಗ ಭಾಗ 4ರಾಗ ಬರ್ದಿಟ್ಟಾರ ಜ್ಞಾನಿಗಳ.
ಹಾ, ಇಟ್ಟಾರ್ರಿಪ್ಪ.
ಏನಂತ ಬರ್ದಿಟ್ಟಾರು?
ಏನ್ ಬರ್ದಾರು?
ಗಂಡ ಬಡಿತ ಮುಂದೆ ಹೆಂಡತಿ ಬಿಡಂದ್ರು ಸದೇ ಹೆಂಡತಿಗೆ ಪಾಪ ಐತೆ ಅಂತಕ್ಕಂಥ ಮಾತನ್ನ ಬರೆದಿಟ್ಟಾರ.
ಹಾ ಹಾ, ಹೌದ್.
ಏನನ್ನಬೇಕಪ್ಪ ಅಂತಂದ್ರ, ಸ್ವಾಮಿ ನನ್ನ ಮ್ಯಾಲ ಪ್ರಸನ್ನ ಆಗ್ರಿ,
ಸ್ವಾಮಿ ಪಟ್ಟ ಒಳಗೆ ಬರ್ರಿ, ಕರಿಚ ಮಾಡ್ತು.
ಕೃಪೆ ತೋರಿ ಅಂತಕ್ಕಂಥ ಮಾತನ್ನ ಹೆಣ್ಣು ಮಕ್ಕಳು ಉಚ್ಚಾರ ಮಾಡ್ಬೇಕನ್ನತಕ್ಕಂಥ ಮಾತನ್ನ ಜ್ಞಾನಿಗಳು ಪುರಾಣದಾಗ ಬರ್ದಿಟ್ಟಾರ.
ಹಾ, ಹೌದ್.
ಅವಾಗ ನಮ್ಮ ಅಪ್ಪಗಳು ಕಾಲ್ ಕೀರ್ತಿ ಇರ್ತದ, ಹಿರಿಯರ ಕಾಲ್ ಕೀರ್ತಿ, ಇವ್ರ ಕಾಲ್ ಕೀರ್ತಿ.
ಹಾ, ಈಗ ಹೆಂಗಾಗೈತಿ?
ಅತ್ತಿ ಮನಿ ಸೊಸೆಯಾಗಿ ನಡ್ಯಾಕ ಬಂದಂದ್ರ ಬಾವ್ ಮೈದಿರ್ನ ಅಣ್ತಂಬ್ರ ಸರಿ, ಹೌದಲ್ಲ?
ಹಾ, ಹೌದ್.
ಗಂಡನ ದೇವ್ರಂತ ತಿಳ್ಕೊಂಡ್ ಆಗಿನ ಹಿರಿಯರ ಕಾಲ್ ಕಿರ್ತಿ ಜಲಮ ಮಾಡ್ತೀರಿ ಹೆಣ್ಮಕ್ಳ.
ಹಾ ಹಾ, ಅತ್ತಿ ಮಾವ ತಾಯಿ ತಂದೆ ತಿಳ್ಕೊಂಡ್ ಜನ್ಮ ಮಾಡ್ತಾರ.
ಹಾ, ಈಗಿನ ಹೆಣ್ಮಕ್ಳು ಇಲ್ಲ, ಇನ್ನ ಬಡಿಗೆ ಮೂಲ್ಯ ಆಗಿರ್ತೈತಿ ಅದ.
ಹೌದ್. ಹೆಂಗ? ಅಯ್ಯೋ ಯಪ್ಪ,
ತುಗಾಲೆ ಬಡಿಗೆ ಅಟ್ಟ ಅಂದಿರ್ತಾರ.
ಹಾ
ಅಯ್ಯೋ ನನ್ನ ಹಾಟ್ಯನ ಮಗ ಇಟ್ಟ ನನ್ನ ಬಡಿಯಾಕತ್ ಬರ್ರಿ ಅನ್ನೋದು ಲಾಭ ಲಾಭ ಹೋಗೋದು, ಓಣ್ಯಾನ ಮಂದಿ ಎಲ್ಲ ಕುಡಿಸೋದು
ಹಾ, ಹಾವು ಬಂದಿತ್ತು ಹಾವು ಬಂದಿತ್ತು ತಾವು ನಾಗಪ್ಪ ಅನ್ಕೋತಿದ್ದಾರದು.
ಅಲ್ಲ.
ಹೌದು.
ಈಗ ಇಂಥ ಹೆಣ್ಮಕ್ಳು ಬಂದಾರ ಈಗ.
ಹಾ ಹಾ, ಹೌದ್.
ಹೌದಲ್ಲ? ಅದಕ್ಕೆ ಹಿಂಗೈತಿ.
ಹಾ,
ಪತಿ ಪರಮಾತ್ಮ ಅಂತ ಯಾವ ಹೆಣ್ಮಗಳು ನಡೀತಾಳ, ಆಕಿ ಸಂಸಾರದಾಗ ಕಷ್ಟ ಕಾರ್ಪಣೆಗಳು ಬರಂಗಿಲ್ಲ, ಆಕಿ ಸಂಸಾರಕ್ಕೆ ತೊಂದರೆ ಬರಂಗಿಲ್ಲ.
ಹಳ ಬರಂಗಿಲ್ಲ. ಹೌದು.
ಏನ ಗಂಡನ ಪುಣ್ಯದಿಂತ್ರ ಕಾಲ ನಿನಗ್ ಮುತ್ತೈತಾನ ಬಂದ ಹೆಣ್ಣಿಗೆ ಕಾಲ ಕಾಲುಂಗ್ರ ಹಾಕೋತಿ, ಕೈಯಾಗ ಹಸಿರು ಬಳಿ ಹಾಕೋತಿ, ಹಣಿ ಮ್ಯಾಲ ಕುಂಕುಮ ಹಚ್ಕೋತಿ, ಕೊಳ್ಳಾಗ ತಾಳಿ ಕಟ್ಕೋತಿ.
ಹಾ, ಹೌದ್. ಅಯ್ಯ, ಹೌದು. ಹೌದ್.
ತಾಳಿತ್ತಂದ್ರ ಹೆಣ್ಣು ಮಕ್ಕಳಿಗೆ ಕಿಮ್ಮತ್ತೈತಿ, ಇಲ್ದ್ರ ಮೂರ್ ಕಾಸಿನ ಕಿಮ್ಮತ್ತು ಇಲ್ಲ ಹೆಣ್ಣು ಮಕ್ಕಳಿಗೆ.
ಹಾ, ಹೌದು ಹುಲಿಯ.
ಗಂಡ ನಿಂತ್ರ ಹೆಣ್ಣಿನ ಜನ್ಮ ಹಿಂಗ ಐತಿ.
ಆಯ್ತ. ಹಾ,
ಏನ ಒಂದ್ ಹೆಣ್ಣಾಗಿ ನೀವು ಹುಟ್ಟಿದ ನಂತರ ಏನ ಹೆಣ್ಣು ಹುಟ್ಟಿರ ಹುಣ್ಣು ಹುಟ್ಟಿದಂಗ ಅಂದಾರ.
ಹೌದ್. ಹಾ, ಹೌದು.
ಅದ ಗಂಡ ಹುಟ್ಟಿರ ಊರಿಗೆ ಪೇಡೆ ಹಂಚ್ತಾರ.
ಪೇಡೆ ಹಚ್ತಾರ, ಪೇಡೆ ಗುಂಡು ಬೇರೆ ಪಾಟಿ ಇಡ್ತಾರ ಅಂದ್ರೆ ಮಡ್ಯಾಗ.
ಹೌದಲ್ಲ?
ಹೌದ್.
ಗಂಡ ಅನ್ನತಕ್ಕಂಥದ್ದು ಹೆಚ್ಚಿಂದ ಐತಿ, ಹೆಣ್ಣು ಅನ್ನತಕ್ಕಂಥ ಕಡಿಮೆ ಐತಿ.
ಹೌದು.
ಇನ್ನೊಂದು ಆಗಲೇ ಪದದಾಗ ಒಂದು ಆದಿ ಕಾಲದಾಗ ಹಾಡ ಹಾಡ್ರಿ.
ಹಾ ಹಾ, ಹಾಡ್ಯಾರಿಪ್ಪ.
ಆದಿ ಒಳಗೆ ಇರುವ ಪ್ರಧಾನ ಪ್ರಕೃತಿ ಅದ ಅಂತಕ್ಕಂಥ ಮಾತನ್ನ ಹೇಳ್ಯಾರು.
ಹಾ, ಹೇಳ್ಯಾರಿಪ್ಪ.
ಆದಿ ಅಂದ್ರೆ ಏನ? ಎಲ್ಲದಕ್ಕಿಂತ ಮೊದಲು ಇದ್ದಿದ್ದಕ್ಕೆ ಆದಿ ಅಂದಾರ.
ಹಾ,
ನಿಮ್ಮವ್ವ ಪ್ರಧಾನ ಪ್ರಕೃತಿಗಿಂತ ಮೊದಲು ನಮ್ಮಪ್ಪ ಪರಮಾತ್ಮ ಅದ ಅನ್ನೋಂಗ ನಾ ಪುರಾಣ ಕೊಡ್ತಾನ.
ಹಡ ಹಡ
ನನ್ನ ಜೋಡಿ ಹಾಡು ತಾಕತ್ ನಿಂದಿದ್ರ ನಿಮ್ಮಪ್ಪ ಅನಾದಿ ಕಲ್ಪೇಶ್ವರ್ಕಿಂತ ಮೊದಲು ನಮ್ಮ ಅವ್ವ ಅದಾಳ ಅನ್ನೋಂಗಿತ್ತು.
ನಿಂದ ಇದ್ರ ಕರೆ ಕರೆ ತಿಂಡಿದ್ರ ಸದ್ ಹೊಡಿ, ಇಲ್ಲಾರ ನಿನ್ ಕುರ್ಸ್ಯಾರ ಹೊಳ್ ರೀಟ್ ಹೈ.
ಇಲ್ದರ ಮನಿ ಕಡೆ ನಡಿ. ಹೌದಲ್ಲ?
ಹೌದ್.
ಅದಕ್ಕೆ ಹಿಂಗೈತಿ ಮಾತ.
ಹಾ,
ಅದಕ್ಕೆ ಬಾಳ ಮಾತಾಡಿ ದೇವ್ ಕೊಜ್ಜ ಆಗ್ತಕ್ಕಂಥ ಮಾತಿಲ್ಲ.
ಇಲ್ಲ ಇಲ್ಲ.
ಏನ ಈಗ ಹಾಡಿನ ಹೆಣ್ಣು ಮಕ್ಕಳನ್ನ ಕೀಳು ಮಾಡಿನ ಪುರಾಣದಾಗಿನ ಸ್ಟೋರಿನ ಹೇಳಿನ, ಗಂಡ ದೇವ್ರಂತೂ ಹೇಳಿನ.
ಹಾ, ಹೌದ್. ಹೌದು. ಹಾ, ಹೌದ್.
ಏನ ಗಂಡಿದ್ರೆ ಹೆಣ್ಣು ಮಕ್ಕಳು ಬೆಳಕ.
ಹಾ ಹಾ, ಹೆಂಗ?
ಇನ್ನು ಇಲ್ಲೇ ಹಾಡ್ತ ನೋಡು ಮತ್ತ. ಅದಕ್ಕೆ ಅಟ್ಯಾಚ್ಮೆಂಟ್ ಇರ್ಬೇಕು ಹಾಡಿರ.
ಹೌದ್.
ಹಾ, ಮುಂದಿನ ನುಡಿ ಹಾಡ್ತಾನೆ, ಇದೊಂದು ನುಡಿ ಹಾಡಿ ಮುಂದಿನ ನುಡಿ ಹಾಡ್ತ ನೋಡಿ ಕೇಳ ಗಾಡಿ ಹಾಕೋತ್ಕೊಂಡ.
ಹಾ, ಜಾಲ ಮರಿ ಹೋಲೆ.
ಹಾಡಂದ್ರೆ ಹಿಂಗಿರ್ತೈತಿ, ಬುಕ್ ತಗದು ಬ್ಯಾ ಅಂತ ಓದಿರ ಅಲ್ಲದ, ಇಲ್ಲೇ ನಿತ್ತಲ್ಲೇ ಚಾಲು ಆಗ್ಬೇಕ.
ಮತ್ತ ಹಂಗ ಅದಾವು. ಹಡಿ ಹಡಿ.
ಒಂದು ದಿನ ನೀ ಒಂದಾಗಿ ಗಂಡ ಗೌನಿಸಲಿಲ್ಲ, ನೀ ಮಾಡಿದ ತಪ್ಪಿಗೆ ಭಿಕ್ಷೆ ಬೇಡೆಂದು ಶಿಕ್ಷೆ ಕೊಟ್ಟಾನ. ಆಗಿ ಅವಮಾನ. ಆಗಿ ಅವಮಾನ ಕತ್ತಿ ಹಂಗ ನೀ ತಿರಗಿದಂತ ಹೆಣ್ಣ. ಮಟ್ಯಾಳ ಹೆಣ್ಣ ಮಟ್ಯಾಳ ಹೆಣ್ಣ ಹೊಡೆಯ ಬ್ಯಾಡ ಕರ್ಣ, ಕಂಡ ಕಂಡವರಿಗೆ ಕರ್ಣ ಹೊಡೆದು ಕಳಕೋ ಬ್ಯಾಡ ಮಾನ, ನೀ ಕಳಕೋ ಬ್ಯಾಡ ಮಾನ.
ಯಾಕನುಮಾನ ಯಾಕನುಮಾನ ನನಗೂ ನಿನಗೂ ಹತ್ತಲಿ ಕಣಪಾನ. ಮಟ್ಯಾಳ ಏ ಮಟ್ಯಾಳ ಎಣ್ಣ ಮಟ್ಯಾಳ ಎಣ್ಣ ಹೊಡೆಯಬ್ಯಾಡ ಕರ್ಣ. ಕಂಡ ಕಂಡವರಿಗೆಲ್ಲ ಕಣ್ಣ ಹೊಡೆದು ಕಳ್ಕೊಬ್ಯಾಡ ಮಾನ, ಗೆಳತಿ ಕಳ್ಕೊಬ್ಯಾಡ ಮಾನ.
ಹರದಾಡು ಮನಸ ಹರಿಬಿಡಬ್ಯಾಡ ಹಾಕದಕ ಮುಗದಾನ. ನೀ ಮನಸೆಂಬು ಮಂಗ್ಯಾನ ಬೆನ್ನ ಹತ್ತಿದರ ಗತಿ ಅವಮಾನ. ಪತಿ ಮೇಲ ಪ್ರಾಣ ಪತಿ ಮೇಲ ಪ್ರಾಣ ಇಟ್ಟಾರ ಗೆಳತಿ ಸಿಗತದ ಬಹುಮಾನ. ಏ ಜೀವದ ಗೆಳತಿ ಜೀವದ ಗೆಳತಿ ಜೀವ ಹಿಂಡುತ್ತೀಯ, ಈ ಜೀವನವೆಲ್ಲ ನನ್ನ ಬಿಟ್ಟು ಹೇಗೆ ಬಾಳುತ್ತೀಯ, ನೀ ಹೇಗೆ ಬಾಳುತ್ತೀಯ.
ಯಾಕನುಮಾನ ಯಾಕನುಮಾನ ನನಗೂ ನಿನಗೂ ಹತ್ತಲಿ ಕನಪಾನ. ಮಟ್ಯಾಳ ಏ ಮಟ್ಯಾಳ ಎಣ್ಣ ಮಟ್ಯಾಳ ಎಣ್ಣ ಹೊಡೆಯಬ್ಯಾಡ ಕಣ್ಣ. ಕನ್ನಡ ಕಂಡವರಿಗೆಲ್ಲ ಕಣ್ಣ ಹೊಡೆದು ಕಳ್ಕೊಬ್ಯಾಡ ಮಾನ, ಗೆಳತಿ ಕಳ್ಕೊಬ್ಯಾಡ ಮಾನ.
ಏ ಹರದಾಡು ಮನಸ ಹರಿಬಿಡಬ್ಯಾಡ ಹಾಕದಕ ಮೊಗದಾನ.
ಗಿರಿಗಿಡ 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 ಸರಿ ಗಮ್ಮ ಪದ ನಿಸ ಸಣಿ ದಪ್ಪ ಮಗರಿ ಸ.
ಆ ಮನಸೆಂಬು ಮಂಗ್ಯಾನ ಬೆನ್ನ ಹತ್ತಿದರ ಗತಿ ಅವಮಾನ. ಪತಿ ಮೇಲ ಪ್ರಾಣ ಪತಿ ಮೇಲ ಪ್ರಾಣ ಇಟ್ಟಾರ ಗೆಳತಿ ಸಿಗತದ ಬಹುಮಾನ. ಮಟ್ಯಾಳ ಹೆಣ್ಣ ಮಟ್ಯಾಳ ಹೆಣ್ಣ ಒಡೆಯ ಬ್ಯಾಡ ಕಣ್ಣ, ಈ ಕಂಡ ಕಂಡವರಿಗೆ ಕಣ್ಣ ಒಡೆದು ಕಳಕೋ ಬ್ಯಾಡ ಮಾನ, ನೀ ಕಳಕೋ ಬ್ಯಾಡ ಮಾನ.
ಯಾಕನುಮಾನ ಯಾಕನುಮಾನ ನನಗೂ ನಿನಗೂ ಹತ್ತಲಿ ಬನಪಾನ. ಮಟ್ಯಾಳ ಮಟ್ಯಾಳ ಹೆಣ್ಣ ಮಟ್ಯಾಳ ಹೆಣ್ಣ ಹೊಡೆಯ ಬ್ಯಾಡ ಕಣ್ಣ, ಕಂಡ ಕಂಡವರಿಗೆಲ್ಲ ಕಣ್ಣ ಹೊಡೆದು ಕಳಕೋ ಬ್ಯಾಡ ಮಾನ, ಹುಡುಗಿ ಕಳಕೋ ಬ್ಯಾಡ ಮಾನ.
ದರೆಯಳು ಮೆರೆಯುವ ಕವಜಲಿಗೂರ ನಾಡಿಗಿ ವಾಯಿನ ಎಂಬ ಜಾಗಕ್ಕ ತಂದಿ ವಿಠಲ ದೇವರ ಬಂದು ನೆನದಾನ. ಏ ದೇಶದೊಳಗ ನಮ್ಮ ವಾಸುಳ ಕೌಜಲಗಿ ನಾವಿರುಟಿ ಕಾಣ. ಊರ ದಂಡಗ ವಿಠಲ ದೇವರ ವಾಸ ಮಾಡ್ಯಾನ. ಹಿಡಿದು ಅವನ ಚರಣ ಹಿಡಿದು ಅವನ ಚರಣ ಸಣ್ಣ ವಿಠಲ ಬರದ ನಿಂತ ಕವನ. ಮಟ್ಯಾಳ ಹೆಣ್ಣ ಮಟ್ಯಾಳ ಹೆಣ್ಣ ಹೊಡೆಯ ಬ್ಯಾಡ ಕಣ್ಣ, ನೀ ಕಂಡ ಕಂಡವರಿಗೆ ಕಣ್ಣ ಹೊಡೆದು ಕಳಕೋ ಬ್ಯಾಡ ಮಾನ, ನೀ ಕಳಕೋ ಬ್ಯಾಡ ಮಾನ.
ಯಾಕನುಮಾನ ಯಾಕನುಮಾನ ನನಗೂ ನಿನಗೂ ಹತ್ತಲಿ ಬನಪಾನ. ಓ ಮಟ್ಯಾಳ ಹೆಣ್ಣ ಮಟ್ಯಾಳ ಹೆಣ್ಣ ಹೊಡೆಯ ಬ್ಯಾಡ ಕಣ್ಣ, ಕಂಡ ಕಂಡವರಿಗೆಲ್ಲ ಕಣ್ಣ ಹೊಡೆದು ಕಳಕ ಬ್ಯಾಡ ಮಾನ, ಕಳಕ ಬ್ಯಾಡ ಮಾನ.
ಏ ದೇಶದೊಳಗ ನಮ್ಮ ಬುದ್ಧಿಯ ಊರ ನಾಡಿಗೆ ವಾಯಿನ. ನಡು ಊರಗ ಬಂದ ಮರಡಿಸಿದ್ದ ಹಾಕ್ಯನು ಆಸನ. ಹಿಡಿದು ಅವನ ಚರಣ ಹಿಡಿದು ಅವನ ಚರಣ ಸಣ್ಣ ವಿಠಲ ಬರದ ನಿಂತ ಕವನ. ಈ ಜೀವದ ಗೆಳತಿ ಜೀವದ ಗೆಳತಿ ಜೀವ
ಹೆಂಡತಿಯ
ಈ ಜೀವನವೆಲ್ಲ ನನ್ನ ಬಿಟ್ಟು ಹೇಗೆ ಬಾಳುತ್ತೀಯ ನೀ ಹೇಗೆ ಬಾಳುತ್ತೀಯ?
ಲಕ್ಷ್ಮಿನಿ ಯಾಕನುಮಾನ.
ಯಾಕ ಅನುಮಾನ ನನಗೂ ನಿನಗೂ ಅಕ್ಷರ ಕನತಾನ. ಜೀವದ ಗೆಳತಿ, ಜೀವದ ಗೆಳತಿ, ಜೀವ ಹಿಂಡುತ್ತೀಯ. ಜೀವನವೆಲ್ಲ ನನ್ನ ಬಿಟ್ಟು ಹೇಗೆ ಬಾಳುತ್ತೀಯ, ಹೇಗೆ ಬಾಳುತ್ತೀಯ?